ಎಸ್, ನಮಸ್ಕಾರ ಸ್ನೇಹಿತರೆ, ತಮ್ಮೆಲ್ಲರೂ ಕೂಡ ಮತ್ತೊಮ್ಮೆ ಕೆ ಆರ್ ಟ್ಯೂಟೋರಿಯಲ್ಸ್ಗೆ ಪ್ರೀತಿಯ ಸ್ವಾಗತವನ್ನ ಕೋರ್ತಾ, ಇವತ್ತಿನಿಂದ ಟಿ ಇ ಟಿ ಅಪ್ಲಿಕೇಶನ್ಸ್ ಪ್ರಾರಂಭ ಆಗಿದೆ. ಆದರೆ ಪ್ರಾರಂಭದಲ್ಲಿ ಒಂದಿಷ್ಟು ವಿಘ್ನ ಆಗುವ ರೀತಿಯಲ್ಲಿ ಕಾಣ್ತಾ ಇದೆ. ಸೊ ಏನಂದ್ರೆ, ಈಗ ಆಲ್ರೆಡಿ ಬಿ ಎಡ್ ಅಭ್ಯರ್ಥಿಗಳಿಗೆ ಸಂಬಂಧಪಟ್ಟಂತೆ ಪೇಪರ್ ಒನ್ಗೆ ಸೊ ಎಲಿಜಿಬಲ್ ಇದ್ದಾರೆ ಅನ್ನೋ ಸಂಬಂಧಪಟ್ಟಂತೆ ನೋಟಿಫಿಕೇಶನ್ ಅಲ್ಲಿ ಅದಕ್ಕೆ ಸಂಬಂಧಪಟ್ಟಂತ ಮಾಹಿತಿನ ಕೊಟ್ಟಿದ್ರು. ಆದ್ರೆ ಈಗ ಈ ಒಂದು ಬಿ ಎಡ್ ಅಭ್ಯರ್ಥಿಗಳು ಪೇಪರ್ ಒನ್ಗೆ ಸಂಬಂಧಪಟ್ಟಂತೆ ಅಪ್ಲೈ ಮಾಡಕ್ಕೆ ಹೋದಾಗ ಸೊ ನೋಟಿಫಿಕೇಶನ್ ಅಲ್ಲಿ ಏನ್ ಬರ್ತಾ ಇದೆ, ಅಥವಾ ಸಾರಿ ಏನು ಅಪ್ಲಿಕೇಶನ್ಸ್ ಹಾಕ್ಬೇಕಾದ್ರೆ so you are not eligible for paper one ಅಂತ ಬರ್ತಾ ಇದೆ. ಸೊ ಇದಕ್ಕೆ ಸಂಬಂಧಪಟ್ಟಂತ ಒಂದಿಷ್ಟು ಗೊಂದಲ ಇದೆ. ಇದಕ್ಕೆ ಸಂಬಂಧಪಟ್ಟ ನೋಟಿಫಿಕೇಶನ್ ಅಲ್ಲಿ ಏನ್ ಕೊಟ್ಟಿದ್ರು ಅದನ್ನ ಮತ್ತೊಮ್ಮೆ ಸ್ಪಷ್ಟೀಕರಣವನ್ನ ಮಾಡ್ತಾ, ಸೊ ಯಾಕೆ ಈ ಗೊಂದಲ ಆಯ್ತು, ಹಾಗಾದ್ರೆ ಈ ಒಂದು ಗೊಂದಲ ಒಂದಿಷ್ಟು ಏನು ತೆರೆ ಕಾಣ್ಬೋದಾ ಅಥವಾ ಪರಿಹಾರ ಕಾಣ್ಬೋದಾ ಅನ್ನೋ ಸಂಬಂಧಪಟ್ಟಂತ ಒಂದು ನಿಟ್ಟಿನಲ್ಲಿ ಈ ಒಂದು ವಿಡಿಯೋದಲ್ಲಿ ಚರ್ಚೆಯನ್ನ ಮಾಡ್ತಾ ಹೋಗ್ತೀನಿ. ಹಾಗಾಗಿ ವಿಡಿಯೋವನ್ನ ಯಾರಾದ್ರೂ ಕೂಡ ನೋಡ್ತಾ ಇದ್ರೆ, ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋದಲ್ಲಿ ಬರುವಂತ ಮಾಹಿತಿ ಇಷ್ಟ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಅಂತ ಹೇಳ್ತಾ, ಹಾಗೆ ಕೆ ಆರ್ ಟ್ಯೂಟೋರಿಯಲ್ಸ್ ಕಡೆಯಿಂದ ಅತ್ಯಂತ ಕರ್ನಾಟಕದಲ್ಲಿಯೇ ಅತ್ಯಂತ ಕಡಿಮೆ ಶುಲ್ಕದಲ್ಲಿ ನಿಮಗೆ ಟಿ ಇ ಟಿ ತರಗತಿಗಳನ್ನ ಪ್ರಾರಂಭ ಮಾಡಿದ್ದೇವೆ. ಕೇವಲ ಏಳ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ನಮ್ಮ ತರಗತಿಗಳು ಸಿಗ್ತಾ ಇದೆ. ಸೊ ಇದಕ್ಕೆ ಸಂಬಂಧಪಟ್ಟಂತ ಹೆಚ್ಚಿನ ಮಾಹಿತಿ ಬೇಕು ಅಂದ್ರೆ ಕೆಳಭಾಗದಲ್ಲಿ ಕಾಣುವಂತ ನಂಬರ್ ಅನ್ನು ಸಂಪರ್ಕಿಸಬಹುದು, ಅಥವಾ ನೇರವಾಗಿ ಪ್ಲೇ ಸ್ಟೋರ್ಗೆ ಹೋಗಿ ಕೆ ಆರ್ ಟ್ಯೂಟೋರಿಯಲ್ ಆಪ್ ನ ಡೌನ್ಲೋಡ್ ಮಾಡ್ಕೊಂಡು ಅಲ್ಲೂ ಕೂಡ ಸೊ ಒಂದು ನಿಮ್ಮ ಯಾವ ಕೋರ್ಸ್ ಬೇಕೋ ಆ ಕೋರ್ಸ್ ಅನ್ನ ಕ್ಲಿಕ್ ಮಾಡ್ಕೊಂಡು ಪೇಮೆಂಟ್ ಮಾಡಿ ಜಾಯಿನ್ ಆಗ್ಬೋದು ಅಂತ ಹೇಳ್ತಾ, ಇಲ್ಲ ಎಲ್ಲಾ ಕೋರ್ಸ್ಗಳು ಬೇಕು ಅಂದ್ರೆ ಒನ್ ಇಯರ್ಗೆ ಮೂರ್ ಸಾವಿರ ರೂಪಾಯಿ ಇರುತ್ತೆ, ಅಥವಾ H S T R, G P S T, T T P S T ಯಾರಾದ್ರೂ ಒಂದು ಕೋರ್ಸ್ ಆರು ತಿಂಗಳಿಗೆ ಬೇಕು ಅಂದ್ರೆ ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಇರುತ್ತೆ. ಸೊ ಹೆಚ್ಚಿನ ಮಾಹಿತಿಗೆ ಈ ಒಂದು ನಂಬರ್ಗಳನ್ನ ಸಂಪರ್ಕವನ್ನ ಮಾಡಿ ಅಂತ ಹೇಳ್ತಾ, ಎಸ್ ನೋಡ್ತಾ ಹೋಗೋಣ ಏನಿದು ಗೊಂದಲ ಅಂತ. ಎಸ್, ಮೊದಲಿಗೆ ಈ ಒಂದು ನೋಟಿಫಿಕೇಶನ್ ಅಲ್ಲಿ ಏನಿತ್ತು ನೋಡಿ. ಸೊ ಈಗ ಇಲಾಖೆ ಬಿಟ್ಟಂತ ನೋಟಿಫಿಕೇಶನ್ ಆ ಒಂದು ಚರ್ಚೆಯನ್ನ ಮಾಡಿದ್ರೆ ಪ್ರಮುಖವಾಗಿ ಇಲ್ಲಿ ನಾವು ಗಮನಿಸಬಹುದು. ಸೊ ಇಲ್ಲಿ ಒಂದಿಷ್ಟು ಪೇಪರ್ ಒನ್ಗೆ ಸಂಬಂಧಪಟ್ಟಂತೆ ಏನೆಲ್ಲ ಹೇಳಿಕೆಯನ್ನ ಕೊಟ್ಟಿದ್ದಾರೆ, ಯಾರೆಲ್ಲ ಎಲಿಜಿಬಲ್ ಇದ್ದಾರೆ ಅಂತ ಎಲ್ಲವನ್ನು ಕೂಡ ಹೇಳ್ತಾ ಹೋಗಿದ್ದಾರೆ. So P U C plus ಒಂದು ಡಿ ಎಡ್ ಮಾಡಿದವರು ಎಲಿಜಿಬಲ್ ಸಂಬಂಧಪಟ್ಟಂತೆ ಹೇಳಿದ್ದಾರೆ. ಜೊತೆಗೆ ಪ್ರಮುಖವಾಗಿ ಇಲ್ಲಿ ನೋಡಿ ಈ ಪಾಯಿಂಟ್ ಅನ್ನ ಗಮನಿಸಬೇಕು, ಪದವಿಯಲ್ಲಿ ಕನಿಷ್ಠ ಶೇಕಡ ಐವತ್ತರಷ್ಟು ಅಂಕಗಳನ್ನ ಗಳಿಸಿರಬೇಕು ಹಾಗೂ ಬಿ ಎಡ್ ಪದವಿಯಲ್ಲಿ ತೇರ್ಗಡೆ ಹೊಂದಿರುವ ಅಥವಾ ಹೊಂದಿರುವವರು ಅಥವಾ ಪ್ರವೇಶ ಪಡೆದ ಅಭ್ಯರ್ಥಿ ಅಥವಾ ಅಭ್ಯಾಸ ಮಾಡ್ತಿರುವಂತಹ ಅಭ್ಯರ್ಥಿಗಳು ಕೂಡ ಈ ಒಂದು ಅಪ್ಲೈ ಅನ್ನ ಮಾಡಬಹುದು ಅನ್ನೋ ಸಂಬಂಧಪಟ್ಟಂತ ಅಧಿಸೂಚನೆಯಲ್ಲಿ ಅಥವಾ ನೋಟಿಫಿಕೇಶನ್ಸ್ ಅಲ್ಲಿ ಇವರು ಮಾಹಿತಿಯನ್ನ ಕೊಟ್ಟಿದ್ದಾರೆ ಕನಿಷ್ಠ ವಿದ್ಯಾರ್ಹತೆಯಲ್ಲಿ. ಆ ಆದ್ರೆ ಸೊ ಇವತ್ತು ಏನು ಅಪ್ಲಿಕೇಶನ್ ಪ್ರಾರಂಭ ಆಯಿತು, ಈ ಒಂದು ಅಪ್ಲಿಕೇಶನ್ಸ್ ಪ್ರಾರಂಭ ಆದಾಗ ಯಾರೆಲ್ಲ ಒಂದಿಷ್ಟು ಬಿ ಎಡ್ ಅನ್ನ ಮಾಡಿದ್ರು, ಅಲ್ಲಿ ಡಿ ಎಡ್ ಅನ್ನ ಮಾಡಿರಲ್ಲ, ಕೇವಲ ಡಿಗ್ರಿ ಪ್ಲಸ್ ಬಿ ಎಡ್ ಅನ್ನ ಮಾಡಿದ್ರು, ಅವರು ಒಂದಿಷ್ಟು ಪೇಪರ್ ಒನ್ಗೆ ಅಪ್ಲೈ ಅನ್ನ ಮಾಡಕ್ ಹೋದಾಗ ಅಲ್ಲೇನಾಗ್ತಿದೆ ಅಂದ್ರೆ ಪ್ರಮುಖವಾಗಿ ಈ ರೀತಿಯಾಗಿ ಬರ್ತಾ ಇದೆ. ಅಂದ್ರೆ ಏನಾಗುತ್ತೆ, as per the notification you are not eligible for the paper one ಅಂತ ಬರ್ತಾ ಇದೆ. ಆದ್ರೆ ನೋಟಿಫಿಕೇಶನ್ ಅಲ್ಲಿ ಅವರೇ ಕೊಟ್ಟಿದ್ದಾರೆ, ಸೊ ನೀವು ಎಲಿಜಿಬಲ್ ಅಂತ. ಬಟ್ ಈಗ ಅದು as per notification you are not eligible for paper one ಅಂತ ಬರ್ತಾ ಇದೆ. ಸೊ ಈ ನಿಟ್ಟಿನಲ್ಲಿ ಒಂದಿಷ್ಟು ಶಿಕ್ಷಣ ಇಲಾಖೆಯಲ್ಲಿ ಅಥವಾ ಒಂದಿಷ್ಟು ಇಲಾಖೆಯಲ್ಲಿ ಚರ್ಚೆ ನಡೀತಾ ಇದೆ, ಯಾಕಿದು ಆಯ್ತು, ಏನಿದೆ ಇದರ ಇದಕ್ಕೆ ಸಂಬಂಧಪಟ್ಟಂತ ಒಂದಿಷ್ಟು ಗೊಂದಲ ಏನಿದೆ, ಈ ಗೊಂದಲಗಳಿಗೆ ಸಂಬಂಧಪಟ್ಟಂತೆ ಚರ್ಚೆ ನಡೀತಾ ಇದೆ. ಸೊ ನನ್ನ ಪ್ರಕಾರವಾಗಿ ಇದಕ್ಕೆ ಸಂಬಂಧಪಟ್ಟಂತ ಕ್ಲಾರಿಫಿಕೇಶನ್ ನಿಮ್ಗೆ ನಾಳೆ ಅಥವಾ ಒಂದು ಶೀಘ್ರದಲ್ಲಿ ಇದಕ್ಕೆ ಸಂಬಂಧಪಟ್ಟಂತ ಒಂದು ಮಾಹಿತಿ ಬರ್ಬೋದು. ಯಾಕೆಂದ್ರೆ ಆಸ್ ಪರ್ ನೋಟಿಫಿಕೇಶನ್ ಅವ್ರು ಏನ್ ಮಾಡಿದಾರೆ ಅಂದ್ರೆ ಯಾರು ಡಿಗ್ರಿ ಪ್ಲಸ್ ಬಿ ಎಡ್ ಮಾಡಿದರೆ ಅವರು ಕೂಡ ಪೇಪರ್ ಒನ್ಗೆ ಎಲಿಜಿಬಲ್ ಮತ್ತೆ ಪೇಪರ್ ಟೂಗೂ ಎಲಿಜಿಬಲ್ ಅಂತ ನಮಗೆ ಗೊತ್ತಿದೆ, ಅಂದ್ರೆ ಆಸ್ ಪರ್ ನೋಟಿಫಿಕೇಶನ್. ಬಟ್ ಈಗ ಅಪ್ಲಿಕೇಶನ್ಸ್ ಹಾಕುವಂತಹ ಸಮಯದಲ್ಲಿ as per the notification you are not eligible for the paper one ಅಂತ ಬರ್ತಾ ಇದೆ. ಸೊ ನೋಟಿಫಿಕೇಶನ್ ಅಲ್ಲಿ ಕೊಟ್ಟಂತವರು ಅವರೇ, ಈಗ ಹೇಳ್ತಾ ಇರೋಂಥದ್ದು ಅವರೇ. ಆ ನಿಟ್ಟಿನಲ್ಲಿ ಒಂದಿಷ್ಟು ಈ ಒಂದು ಗೊಂದಲಗಳಿಗೆ ಸಂಬಂಧಪಟ್ಟಂತೆ ಇಲಾಖೆಯಲ್ಲಿ ಈಗ ಚರ್ಚೆ ನಡೀತಾ ಇದೆ. ಸೊ ಆ ಗೊಂದಲಕ್ಕೆ ಸಂಬಂಧಪಟ್ಟಂತೆ ನಿಮ್ಗೆ ಹೇಳ್ದಂತೆ, ಸೊ ಇದಕ್ಕೆ ಸಂಬಂಧಪಟ್ಟಂತೆ ಇವತ್ತು ಅಥವಾ ನೈಟ್ ಅಲ್ಲಿ ಅಥವಾ ನಾಳೆ ಮಾರ್ನಿಂಗ್ ಕಂಪ್ಲೀಟ್ಲಿ ಈ ಒಂದು ಏನಾದ್ರೂ ಕೂಡ ಒಂದು ಪ್ರಕಟಣೆಯನ್ನ ಹೊರಡಿಸ್ತಾರೆ. ಸೊ ಆ ನಿಟ್ಟಿನಲ್ಲಿ ಸೊ ಸ್ವಲ್ಪ ವೇಟ್ ಮಾಡಿ. ಯಾರೆಲ್ಲ ಈಗ ಡಿಗ್ರಿ ಪ್ಲಸ್ ಬಿ ಎಡ್ಗೆ ಸಂಬಂಧಪಟ್ಟಂತೆ ನಮಗೆ ಪೇಪರ್ ಒನ್ ಬರೀಬೇಕಾಗಿತ್ತು ಅಂತ ನೀವು ಅನ್ಕೊಂತ ಇದ್ದೀರಾ, ಸೊ ಇದಕ್ಕೆ ಸಂಬಂಧಪಟ್ಟಂತೆ ಅವರಿಂದ ಸ್ಪಷ್ಟೀಕರಣ ಬೇಕಾಗಿದೆ. ಸೊ ನೋಟಿಫಿಕೇಶನ್ ಕೊಟ್ಟಿದ್ದಾರೆ ಮತ್ತೆ ಈಗ ಈ ತರ ಬರ್ತಾ ಇದೆ. ಸೊ ಅವರಿಂದ ಸ್ಪಷ್ಟೀಕರಣ ಬರೋವರು ಕೂಡ ವೇಟ್ ಮಾಡಿ. ಸೊ ಇದರಿಂದ ಒಂದಿಷ್ಟು ನಾವು ಚರ್ಚೆ ಮಾಡೋದಾದ್ರೆ, ಈಗ ಆಲ್ರೆಡಿ ಸುಪ್ರೀಂ ಕೋರ್ಟ್ ಕೆಲವೊಂದು ಲೈಕ್ ರಾಜ್ಯಗಳಲ್ಲಿ ಏನು ಪೇಪರ್ ಒನ್ಗೆ ಸಂಬಂಧಪಟ್ಟಂತೆ ಅಥವಾ ಸಿಕ್ಸ್ತ್ ಅಥವಾ ಒನ್ ಟು ಫಿಫ್ತ್ಗೆ ಸಂಬಂಧಪಟ್ಟಂತೆ, ಸಾರಿ ಒನ್ ಟು ಫಿಫ್ತ್ಗೆ ಸಂಬಂಧಪಟ್ಟಂತೆ ಯಾರು ಓನ್ಲಿ ಡಿ ಎಡ್ ಮಾಡಿದ್ದಾರೆ, ಡಿ ಎಡ್ ಸಂಬಂಧಪಟ್ಟಂತೆ ಡಿ ಎಡ್ ಮಾಡಿಕೊಂಡು ಜೊತೆಗೆ ಒಂದಿಷ್ಟು ಪೇಪರ್ ಒನ್ ಅನ್ನ ಕ್ಲಿಯರ್ ಮಾಡಿದ್ದಾರೆ, ಅವ್ರಿಗೆ ಮಾತ್ರ ಈ ಒಂದು ಒನ್ ಟು ಫಿಫ್ತ್ ಅನ್ನ ಬೋಧನೆ ಮಾಡೋದಕ್ಕೆ ಅರ್ಹರು ಅನ್ನೋ ನಿಟ್ಟಿನಲ್ಲಿ ಒಂದಿಷ್ಟು ಸುಪ್ರೀಂ ಕೋರ್ಟ್ ಒಂದಿಷ್ಟು ಆದೇಶವನ್ನು ಕೊಟ್ಟಿತ್ತು. ಆ ಒಂದು ನಿಟ್ಟಿನಲ್ಲಿ ಏನಾದ್ರೂ ಕೂಡ ಇಲ್ಲಿ ಟಿ ಟಿ ಪೇಪರ್ ಒನ್ ಕೂಡ ಆ ಒಂದು ಎಫೆಕ್ಟ್ ಅನ್ನ ಬಿತ್ತ, ಬಿ ಎಡ್ ಮಾಡಿದವ್ರು ಬೇಡ, ಓನ್ಲಿ ಡಿ ಎಡ್ ಮಾಡಿದವ್ರು ಮಾತ್ರ ಬೇಕು ಅನ್ನೋದೇನಾದ್ರೂ ಕೂಡ ಆ ಒಂದು ಚರ್ಚೆ ಏನಾದ್ರೂ ಕೂಡ ನಡೀತಾ ಇದೆಯಾ, ಆ ನಿಟ್ಟಿನಲ್ಲಿ ಒಂದಿಷ್ಟು ಯೋಚನೆ ಮಾಡುವ ಹಾಗಿದೆ. ಬಟ್ ಏನೀಗ D Ed plus P U C ಮಾಡಿದವ್ರು ಏನಿದ್ದೀರಾ, ಸೊ ನೀವು ಪೇಪರ್ ಒನ್ಗೆ ಅಪ್ಲೈ ಮಾಡೋದು, ಡಿಗ್ರಿ ಪ್ಲಸ್ ಬಿ ಎಡ್ಗೆ ಸಂಬಂಧಪಟ್ಟಂತೆ ಮಾಡೋದು ಪೇಪರ್ ಟೂಗೆ ಅಪ್ಲೈ ಮಾಡೋದು. ಇನ್ ಕೇಸ್ ಇಲ್ಲಿ ಏನಾದ್ರೂ ಕೂಡ ಡಿ ಎಡ್ ಬಿ ಎಡ್ ಎರಡೂ ಮಾಡಿದ್ರೆ ಸೊ ನೀವು ಪೇಪರ್ ಒನ್ ಪೇಪರ್ ಟೂ ಎರಡೂ ಕೂಡ ಅಪ್ಲೈ ಮಾಡೋದಕ್ಕೆ ಒಂದಿಷ್ಟು ಅವಕಾಶ ಸಿಗ್ತಾ ಇದೆ. ಸೊ ಆ ನಿಟ್ಟಿನಲ್ಲಿ ಸೊ ಒಂದಿಷ್ಟು ಅಂದ್ರೆ ಇಂದು ಅಥವಾ ನಾಳೆಗೆ ಸಂಬಂಧಪಟ್ಟಂತೆ, ಇವತ್ತಾದ್ರೆ ಅಥವಾ ನಾಳೆ ಆಗಿರಲಿ, ಇದಕ್ಕೆ ಸಂಬಂಧಪಟ್ಟಂತ ಕಂಪ್ಲೀಟ್ ಒಂದಿಷ್ಟು ಮಾಹಿತಿ ಸಿಗುತ್ತೆ. ಅಲ್ಲಿವರೆಗೂ ಕೂಡ ಸ್ವಲ್ಪ ಹೋಲ್ಡ್ ಮಾಡಿ. ಸೊ ಈ ಒಂದು ಮಾಹಿತಿ ಸಂಬಂಧಪಟ್ಟಂತ ಸ್ಪಷ್ಟೀಕರಣ ಬಂದ ನಂತರ ಅಪ್ಲಿಕೇಶನ್ಸ್ ಅನ್ನ ಹಾಕೋದಕ್ಕೆ ಮುಂದಾಗಿ ಅಂತ ಹೇಳ್ತಾ, ಸೊ ಈ ಒಂದು ವಿಡಿಯೋದಲ್ಲಿ ಒಂದಿಷ್ಟು ಗೊಂದಲ ಇತ್ತು, ಅನೇಕ ಜನ ಮೆಸೇಜ್ ಮಾಡ್ತಾ ಇದ್ರೆ, ಅನೇಕ ಜನ ಕಾಲ್ ಮಾಡ್ತಾ ಇದ್ರೆ, ಆ ನಿಟ್ಟಿನಲ್ಲಿ ಒಂದಿಷ್ಟು ಮಾಹಿತಿಯನ್ನ ಕೊಡಬೇಕಾಗಿತ್ತು, ಏನೆಲ್ಲ ಪ್ರಚಲಿತದಲ್ಲಿದೆ ಅನ್ನೋ ಸಂಬಂಧಪಟ್ಟಂತ ಮಾಹಿತಿಯನ್ನು ಕೊಡಬೇಕಾಗಿತ್ತು. ಸೊ ನನ್ನ ಪ್ರಕಾರ ಸೊ ಇಷ್ಟಿದೆ. ಸೊ ಹೀಗಾಗಿ ಕೆಲವೊಂದು ಸ್ಟೇಟ್ ಅಲ್ಲಿ ಈ ತರ ಆಗಿರೋದ್ರಿಂದ ಅದೇನಾದ್ರೂ ಕೂಡ ಇದ್ರ ಮೇಲೆ ಪರಿಣಾಮ ಬಿತ್ತಾ ಅನ್ನೋದು ಒಂದು ಕೂಡ ಏನೋ ಕ್ವಶನ್ ಮಾರ್ಕ್ ಇದೆ. ಆದ್ರೂ ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಇಲಾಖೆಯಿಂದಲೇ ಸ್ಪಷ್ಟೀಕರಣ ಬೇಕಾಗಿತ್ತು, ಇಲಾಖೆಯಿಂದಲೇ ಸ್ಪಷ್ಟೀಕರಣ ಬೇಕಾಗಿದೆ. ಸೊ ಇಲಾಖೆ ಇದಕ್ಕೆ ಸಂಬಂಧಪಟ್ಟಂತೆ ನೋಟಿಫಿಕೇಶನ್ ಕೂಡ ನಿಮ್ಗೆ ತೋರಿಸಿದ್ದೇನೆ ಏನಿದೆ ಅಂತ. ಸೊ ಈಗ ಕೊಡ್ತಾ ಇರೋದು ಅವರೇ. ಸೊ ಹಾಗಾಗಿ ಸ್ವಲ್ಪ ಸ್ಪಷ್ಟೀಕರಣಕ್ಕೋಸ್ಕರ ವೇಟ್ ಮಾಡೋಣ ಅಂತ ಹೇಳ್ತಾ, ಸೊ ಇದಕ್ಕೆ ತುಂಬಾ ವರಿ ಆಗ್ಬೇಡಿ, ವೇಟ್ ಮಾಡಿ. ಸೊ ಎಲ್ಲವೂ ಕೂಡ ಅನುಕೂಲ ಆಗುತ್ತೆ ಅಂತ ಹೇಳ್ತಾ, ಸೊ ಎಲ್ಲರೂ ಕೂಡ ಈ ಒಂದು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಅಂತ ಹೇಳ್ತಾ, ಸೊ ಇಲ್ಲಿಗೆ ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ. ಸೊ ಧನ್ಯವಾದಗಳು.